Hallelujah, praise the Lord. ನಮ್ಮೆಲ್ಲ ವೀಕ್ಷಕರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ, ನೀವು ಯೇಸು ಕ್ರಿಸ್ತನನ್ನ ಹಿಂಬಾಲಿಸುವವರಾಗಿದ್ದ ಇರುವ ಕಾರಣ ಆತನನ್ನ ಹಿಂಬಾಲಿಸುವವರು ಹೇಗಿರ್ಬೇಕಂದ್ರೆ ಯೇಸು ಕ್ರಿಸ್ತನಿಗೆ ಮೆಚ್ಚುಗೆ ಉಳ್ಳವರಾಗಿ ಇರಬೇಕು. ಆತನನ್ನ ಮೆಚ್ಚಿಸುವುದು ಹೇಗೆ? ನಾವು ಆತನನ್ನ ಪ್ರೀತಿಸಬೇಕು ಅಲ್ವಾ? ಆತನು ನಮ್ಮನ್ನ ಪ್ರೀತಿಸಿ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ. ನಾವು ಆತನಿಗೆ ಬದಲಾಗಿ ಏನ್ ಮಾಡಬೇಕು? ನಾವು ಕೂಡ ಆತನನ್ನ ಪ್ರೀತಿಸಬೇಕು. ಈಗ ನೀವು ದೇವರನ್ನ ಪ್ರೀತಿಸ್ತೀನಿ ಅನ್ನತ್ತ ಹೇಳುವುದಾದ್ರೆ ಹೇಗೆ ಪ್ರೀತಿಸ್ತೀರಾ? ಹೇಳ್ತಾರೆ, ನಾನು ಎಷ್ಟು ಪ್ರಾರ್ಥನೆ ಮಾಡ್ತೇನೆ, ಎಷ್ಟು ವಾಕ್ಯ ಓದ್ತೇನೆ, ಆದರೆ ನನಗೆ ನನ್ನ ಜೀವಿತದಲ್ಲಿ ಏನಿಲ್ಲ ಅಂದರೆ ನೆಮ್ಮದಿ ಇಲ್ಲ. ಯಾಕೆ ನೆಮ್ಮದಿ ಇಲ್ಲ ಗೊತ್ತಾ? ನಾನು ಹೇಳಿದ ಹೇಳುವ ಈ ವಿಷಯಗಳು ಎಲ್ಲದರಲ್ಲೂ ನೀವು ಕರೆಕ್ಟಾಗಿ ಇರಬೇಕು. ಪರಿಶುದ್ಧರಾಗಿ, ನಂಬಿಗಸ್ತರಾಗಿ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಅನೇಕರು ಇರೋದಿಲ್ಲ ಬಾ. ಆದರೆ ಏನು ಮಾಡ್ತಾರೆ? ಬರೀ ಪ್ರಾರ್ಥನೆ ಮತ್ತು ವಾಕ್ಯಗಳನ್ನು ಮಾಡ್ತಾರೆ. ಬೇರೆಯವ್ರನ್ನ ಕ್ಷಮಿಸುವಂಥ ಗುಣಗಳಿರಲ್ಲ. ಆದರೆ ತುಂಬ ಉದ್ದ ಉದ್ದವಾದ ಪ್ರಾರ್ಥನೆ, ಉಪವಾಸಗಳನ್ನು ಮಾಡುವುದು, ಇವುಗಳನ್ನು ಮಾಡ್ತಾ ಇರ್ತಾರೆ. ಆದರೆ ದೇವರು ಅವರ ಪ್ರಾರ್ಥನೆಗಳನ್ನು ಕೇಳೋದಿಲ್ಲ. ದೇವರ ವಚನದಲ್ಲಿ ಹೇಳ್ತದೆ, ನಾವು ಆತನೊಟ್ಟಿಗೆ ಏನು ಮಾಡಬೇಕು? ನಿಖರವಾದ ಸಂಬಂಧವನ್ನು ಇಟ್ಕೊಳ್ಬೇಕು. ಅದು ಹೇಗೆ ಇಟ್ಟುಕೊಳ್ಳುವುದಂದರೆ, ಮೊದಲನೇದಾಗಿ ಪ್ರಾರ್ಥನೆ ಮಾಡೋದ್ರಿಂದ. ಪ್ರಾರ್ಥನೆ ಏನನ್ನ ಸೂಚಿಸುತ್ತದೆ ಅಂದರೆ, ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಏಳನೇ ವಚನವನ್ನು ನಾವು ಓದುವುದಾದರೆ, ನೀವು ನನ್ನಲ್ಲಿಯೂ ನೀವು ನನ್ನಲ್ಲಿ, ನಾವು ಆತನಲ್ಲಿ ಇರುವುದನ್ನು, ನಾವು ಆತನಿಗೆ ಸಂಬಂಧಪಟ್ಟಿದ್ದೀವಿ, ನಾವು ನಾವು ಯಾರನ್ನ ಆಶ್ರಯಿಸಿಕೊಂಡಿದ್ದೀವಿ, ನಾವು ಯಾರ ಮೇಲೆ ನಾವು ಯಾ ನಾವು ಬದುಕಲಿಕ್ಕೆ ಸಾಧ್ಯ. ಅದೇ ರೀತಿ ಪ್ರಾರ್ಥನೆ ಉಸಿರಾಗಿದೆ. ವಾಕ್ಯವು ಏನಾಗಿದೆ ಅಂದರೆ, ನಾವು ಒಳಗಡೆ ತೆಗೆದುಕೊಳ್ಳುವುದು ವಾಕ್ಯ ಆಗಿದೆ, ಹೊರಗಡೆ ನಾವು ಏನಾಗಿ ಬಿಡ್ತೇವಲ್ಲ ಅದು ಪ್ರಾರ್ಥನೆ ಆಗಿದೆ. ದಯಮಾಡಿ ಪ್ರಾರ್ಥನೆ ಮಾಡಿ, ವಾಕ್ಯಗಳನ್ನು ಓದಿ, ನಿಮ್ಮ ನಡತೆಯನ್ನು ನೀವು ಪರಿಶುದ್ಧರಾಗಿ ಜೀವಿಸುವುದಕ್ಕೆ ಸಹಾಯ ಮಾಡೋದು ವಾಕ್ಯ. ಅದಕ್ಕೆ ದೇವರು ಎರಡು ಆಜ್ಞೆಗಳನ್ನು ಹೊಸ ಒಡಂಬಡಿಕೆಯಲ್ಲಿ ಕೊಟ್ಟಿದ್ದಾರೆ. ಮತ್ತಾಯ ಇಪ್ಪತ್ತ ಎರಡನೇ ಅಧ್ಯಾಯದ ಅಂತ ಏನು ನೀವು ಹೇಳ್ತಿರಲ್ಲ, ಅದೆಲ್ಲ ತಾತ್ಕಾಲಿಕವಾದ ಸಮಾಧಾನ, ತಾತ್ಕಾಲಿಕವಾದ ಸಂತೋಷವನ್ನು ನೀವು ಪ್ರೀತಿಸುವುದಿಲ್ಲ. ಬದಲಾಗಿ ದೇವರೇ ನನಗೆ ಬೇಕು, ದೇವರನ್ನು ನೀವು ಪ್ರೀತಿಸ್ತೀರಾ. ಹಾಗೆ ನಾವು ಮೂರನೇ ವಿಷಯ ನಿಮಗೆ ಹೇಳಿದೆ, ನಂಬಿಗಸ್ತರಾಗಿರಬೇಕು. ಯೇಸು ಕ್ರಿಸ್ತನ ನಾವು ಹಿಂಬಾಲಿಸ್ತಾ ಇದ್ದೀವಿ, ಪ್ರೀತಿಸ್ತಾ ಇದ್ದೀವಿ ಅಂದರೆ ಎಲ್ಲ ವಿಷಯಗಳಲ್ಲೂ ನಂಬಿಗಸ್ತರಾಗಿರಬೇಕು. ಕೊಡುವಂಥದ್ರಲ್ಲಿ, ತೆಗೆದುಕೊಳ್ಳುವಂಥದ್ರಲ್ಲಿ, ಇನ್ನೊಬ್ಬರ ಹತ್ರ ವ್ಯವಹರಿಸುವಾಗ, ವ್ಯಾಪಾರಗಳನ್ನು ಮಾಡುವಾಗ, ಅದೇ ರೀತಿಯಾಗಿ ಸೇವೆಯನ್ನು ಮಾಡುವಾಗ, ಕೆಲಸದ ಸ್ಥಳಗಳಲ್ಲಿ, ಓದುವಂಥ ಸ್ಥಳಗಳಲ್ಲಿ, ಮನೆಯಲ್ಲಿ, ಕುಟುಂಬದಲ್ಲಿ, ಸಭೆಯಲ್ಲಿ ಎಲ್ಲರೊಟ್ಟಿಗೂ ನಂಬಿಗಸ್ತರಾಗಿರಬೇಕು. ಅನೇಕ ಯವನಸ್ಥರು ತಂದೆ ತಾಯಿಗಳಿಗೆ ನಂಬಿಗಸ್ತರಾಗಿಲ್ಲ, ಅನೇಕ ಸ್ತ್ರೀಯರು ಗಂಡಂದಿರಿಗೆ ನಂಬಿಗಸ್ತರಾಗಿಲ್ಲ, ಅನೇಕ ಪುರುಷರು ಸ್ತ್ರೀಯರಿಗೆ ಅಂದರೆ ತಮ್ಮ ಹೆಂಡತಿಯರಿಗೆ ನಂಬಿಗಸ್ತರಾಗಿಲ್ಲ.
ಹೀಗೆ ನಂಬಿಗಸ್ತಿಕೆ ಇಲ್ಲದಿದ್ದರೆ ನಿನ್ನ ಜೀವಿತದಲ್ಲಿ ನಾವು ಫಲ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನೀನು ಯೇಸುವನ್ನ ಪ್ರೀತಿಸ್ತೀನಿ, ಹಿಂಬಾಲಿಸ್ತೀನಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನೀನು ನಂಬಿಗಸ್ತನಾಗಿರ್ಬೇಕು. ಯಾಕೆ ಇಷ್ಟು ಪ್ರಾರ್ಥನೆ? ಲೋಕದಲ್ಲಿರುವಂತಹ ಪಾಪ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಹಣಗಳು, ಹಣದ ಹಿಂದೆ, ಹೆಣ್ಣಿನ ಹಿಂದೆ, ವ್ಯಾಮೋಹಗಳ ಹಿಂದೆ, ದುರ್ಚಟಗಳ ಹಿಂದೆ ಹೇಳುವ ಪ್ರಕಾರ ದೇವರ ವಾಕ್ಯ ನಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸುವಾಗ ನಾವು ಕೆಡುಕನನ್ನ, ಈ ಲೋಕದ ಬಲಗಳನ್ನ ಯಾವುದು ನಮ್ಮಿಂದ ಮುರಿಯೋದಕ್ಕೆ ಸಾಧ್ಯ ಇಲ್ಲ, ನಮ್ಮಿಂದ ಏನೂ ಸಾಧ್ಯ ಇಲ್ಲ. ನಿಮಗೆ ನಿಮ್ಮ ಜೀವಿತದಲ್ಲಿ ಇವತ್ತು ಏನೇನ ಸಾಧಿಸಬಹುದು ಅಥವಾ ನೀವು ಎಷ್ಟೇ ಸಕ್ಸಸ್ಫುಲ್ ಪರ್ಸನ್ ಆಗಿರ್ಬೋದು, ನಿನಗೆ ಜ್ಞಾನ, ಐಶ್ವರ್ಯ, ಆರೋಗ್ಯ ಮತ್ತು ಹಣ, ಸಾಮರ್ಥ್ಯ, ಧೈರ್ಯ ಕೊಟ್ಟದ್ದು ಯೇಸು ಕ್ರಿಸ್ತನಾಗಿದ್ದಾನೆ. ದಯಮಾಡಿ ಇವತ್ತು ನೀವು ಪಾಪದಲ್ಲಿ ಜೀವಿಸುತ್ತಿರುವುದಾದರೆ ಇದೇ ನಿಮಗೆ ಒಳ್ಳೆಯ ಅವಕಾಶ. ನಿಮ್ಮ ಮನಸ್ಸನ್ನು ಯೇಸು ಕ್ರಿಸ್ತನ ಕೈಗೆ ಒಪ್ಪಿಸಿಕೊಡಿರಿ. ನನ್ನ ಜೀ ದೇವರೇ, ನನ್ನ ಜೀವಿತ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡ್ತೇನೆ. ಹೌದು, ನಾವು ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ನಾವು ತುಂಬ ಖುಷಿಯಲ್ಲಿ ತೀರ್ಮಾನಗಳನ್ನು ತೆಗೆದುಕೊಳ್ತೀವಿ, ಆದರೆ ಅದರ ಪ್ರಕಾರ ನಿಲ್ಲೋದಿಕ್ಕಾಗಲ್ಲ. ಯಾಕೆ ನಿಲ್ಲಕ್ಕಾಗಲ್ಲ ಗೊತ್ತಾ? ನಿನಗೆ ದೇವರ ಮೇಲಿನ ಪ್ರೀತಿ ಕಡಿಮೆ ಆಗುತ್ತೆ, ಹಾಗೆ ನಿನಗೆ ವಾಕ್ಯದ ಕೊರತೆ ಇರುತ್ತೆ. ವಾಕ್ಯದ ಕೊರತೆ ಇರುವವನಲ್ಲೇ ಯಾವಾಗಲೂ ಪಾಪದ ಜೀವಿತಗಳಿರುತ್ತೆ. ಅದಕ್ಕೆ ವಾಕ್ಯ ಹೆಚ್ಚು ಓದಿ ಅಂತ ಹೇಳೋದು. ವಾಕ್ಯವನ್ನು ಓದಿ ಪ್ರಾರ್ಥನೆಯನ್ನು ಮಾಡಿ. ನಿಮಗೆ ಗೊತ್ತಾ ಇಲ್ಲದೆ ಹಾಗೆ ನಿಮ್ಮಲ್ಲಿ ಹೊಸ ಬದಲಾವಣೆಗಳು, ನೂತನ ಸ್ವಭಾವಗಳು ನಿಮ್ಮಲ್ಲಿ ಉಂಟಾಗ್ತದೆ. ದಯಮಾಡಿ ಪರಿಶುದ್ಧರಾಗಿ, ನಂಬಿಗಸ್ತರಾಗಿ, ಅದೇ ರೀತಿ ಯೇಸು ಕ್ರಿಸ್ತನನ್ನು ಹಿಂಬಾಲಿಸಿರಿ, ಪ್ರಾರ್ಥನೆ ಮಾಡಿರಿ, ವಾಕ್ಯಗಳನ್ನು ಧ್ಯಾನ ಮಾಡಿರಿ. ನಾನು ನಿಮಗಾಗಿ ಪ್ರಾರ್ಥನೆ ಮಾಡುತ್ತೇನೆ. ಪರಿಶುದ್ಧನಾದ ದೇವರೇ, ಈ ಸಮಯದಲ್ಲಿ ಸಹೋದರ ಸಹೋದರಿಯರು ಯಾರು ದೇವರೇ ನಿನ್ನನ್ನು ಬರೀ ಬಾಯಿ ಮಾತಿನಿಂದ ದೇವರೇ ಪ್ರೀತಿಸ್ತಾ ಇದ್ದಾರೋ, ಇನ್ನು ಮೇಲೆ ಅವರು ಸತ್ಯದಲ್ಲೂ ಕೃತ್ಯದಲ್ಲೂ ಪ್ರೀತಿಸುವ ಹಾಗೆ ಅವರಿಗೆ ನಿನ್ನ ಪರಿಶುದ್ಧ ಆತ್ಮನ ಬಲವನ್ನು ಅನುಗ್ರಹಿಸು. ಪವಿತ್ರಾತ್ಮನು ಕೊಡುವ ವಾಕ್ಯವನ್ನು ದೇವರ ಅವರ ಜೀವಿತದಲ್ಲಿ ಅಳವಡಿಸಿಕೊಳ್ಳಲಿ. ಪ್ರಾರ್ಥನೆ ಮಾಡುವಂಥ ಮಕ್ಕಳಾಗ್ಲಿಕ್ಕಾಗುವಂತೆ ಸಹಾಯ ಮಾಡು. ಅದೇ ರೀತಿಯಾಗಿ ಪರಿಶುದ್ಧಾತ್ಮನೇ, ನೀನು ಪರಿಶುದ್ಧವಾಗಿರುವ ಪ್ರಕಾರವೇ ನಿನ್ನ ಮಕ್ಕಳು ಈ ವಿಡಿಯೋ ನೋಡುತ್ತಾ ಇರುವಂಥ ಯಾರಾದರೂ ಪಾಪದ ಬಂಧನದಲ್ಲಿ ಇರುವುದಾದರೆ ಯೇಸು ಕ್ರಿಸ್ತನ ನಾಮದಲ್ಲಿ ಆ ಬಂಧನಗಳು ದೇವರೇ ಆ ಮಗನನ್ನ ಮಗಳನ್ನ ಬಿಟ್ಟು ತೊಲಗಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ದಯಮಾಡಿ ದೇವರೇ ಇವರಿಗೆ ಪರಿಶುದ್ಧತ್ವವನ್ನು ನೀವು ನೀನು ಅವರಿಗೆ ಅನುಗ್ರಹಿಸಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿಯಾಗಿ ನಂಬಿಗಸ್ತಿಕೆಯನ್ನು ದೇವರೇ ನೀನು ಅನುಗ್ರಹಿಸಬೇಕಾಗಿ ಪ್ರಾರ್ಥನೆ ಮಾಡ್ತೇನೆ. ಕುಟುಂಬ ಜೀವಿತದಲ್ಲಿರುವ ಎಲ್ಲ ಕಷ್ಟಗಳನ್ನು ಹೋಗಲಾಡಿಸು. ಹೌದು, ನಂಬಿಗಸ್ತನಾಗಿರುವವನು ಆಶೀರ್ವಾದ ಪೂರ್ಣನಾಗುವನು ಅಂತ ನಿನ್ನ ವಾಕ್ಯದಲ್ಲಿ ಹೇಳುವ ಪ್ರಕಾರ ದೇವರಿವರು ನಂಬಿಗಸ್ತರಾಗಿ ಇರಲಿಕ್ಕೆ ನೀನು ಕೃಪೆನ, ಬಲವನ್ನು, ಆರೋಗ್ಯವನ್ನು ಅನುಗ್ರಹಿಸಬೇಕಾಗಿ, ಇವರಿಗೆ ಸಮಾಧಾನ, ಶಾಂತಿ, ನೆಮ್ಮದಿಯನ್ನು ಕೊಡಬೇಕಾಗಿ ಏಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ, ಆಮೇನ್, ಆಮೇನ್. ಈ ವಿಡಿಯೋ ಮತ್ತು ಈ ಒಂದು ಸಂದೇಶ ನಿಮಗೆ ಆಶೀರ್ವಾದಕರವಾಗಿದೆ ಅಂತ ಭಾವಿಸ್ತೇನೆ. Thanks for watching. God bless you.